ಯಾರು ಇಲ್ವಾ? ನಾವೇ ಲಾಸ್ಟ್.
ಎರಡು ಮೂರು ಬೂತ್ಸ್ ಇದೆ. 818.
819.
818. You 137 ಮುಂದೆ ಇದೆ ಲಾಸ್ಟ್.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ನಿಂದು serial number?
8198.
Voter ID ತೋರಿಸಿ.
Madam, voter ID.
ಹತ್ರ ಬನ್ನಿ ಸರ್, ಬನ್ನಿ, ಹತ್ರ ಬನ್ನಿ. ಮೇಡಮ್, ಇಲ್ಲಿ.
Okay madam.